ಎಲ್ಲರಿಗೂ ನಮಸ್ತೆ. ಕರ್ನಾಟಕ ರಾಜ್ಯ ರೈತರು ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಮೈಕ್ರೋ ಫೈನಾನ್ಸ್ ಕಿರುಕುಳ ಹೆಚ್ಚಾಗಿರುವ ಕಾರಣ ಸಂಘದ ವತಿಯಿಂದ ಬಂದು ತೀರ್ಮಾನಿಸಲಾಯಿತು. ಮೈಕ್ರೋ ಫೈನಾನ್ಸ್ ಅವರ ಕಿರುಕುಳ ಹೆಚ್ಚಾಗಿರುವ ಕಾರಣದಿಂದ ಮನೆ ಹತ್ರ ಬಂದು ಕೇಳುತ್ತಿರುವ ತುಂಬ ಹಿಂಸೆ ಆಗುತ್ತಿದೆ ಎಂದು ಮಹಿಳೆಯರ ಆಕ್ರೋಶ. ಇಷ್ಟೊಂದು ತೊಂದರೆ ಕೊಟ್ಟರೆ ಸಾಲ ತಗೊಂಡಿರೋರು ಎಲ್ಲೋಗ್ಬೇಕು ಸ್ವಾಮಿ?
ಇದೇನ ತೋರ್ಸ್ರಿ ಮೇಡಮ್, ಓದಿ ಅದು ಕನ್ನಡ ಐತಿ, ಓದ್ರ ತಿರುಗಿ ಹೇಳ್ರಿ ಕಾನೂನು. ಅದನ್ನ ಬಿಡ್ರಿ, ಇಂಗ್ಲೀಷ್. ಇದು ಏನೈತಿ ಮೇಡಮ್? ತಿರುಗಿ ತಿರುಗಿ ಏನೈತಿ ರೀ, ಓದಿ ಹೇಳ್ರಿ ನೋಡಿ.
ಹಿಂಗೆ ಹಿಂಗೆ ಅಲ್ಲೇ ಇಡ್ರಿ, ಅಲ್ಲೇ ಇಡ್ರಿ, ಕಾಣಿಸ್ತದೆ ಅಕ್ಷರ ಅಕ್ಷರ.
ಹಾಂ ಹಾಂ ಹಾಂ
ಈ ಆಸ್ತಿಯನ್ನು I D F C first first ಬ್ಯಾಂಕಿನಲ್ಲಿ ಅಡಮಾನವೇ ಅಡಮಾನ ಅಡಮಾನವಿಟ್ಟು ಸಾಲವನ್ನು ಪಡೆದಿರ್ತಾರೆ.
ಇಟ್ಟು ಇಟ್ಟು ಸಾಲವನ್ನು ಪಡೆದಿರುತ್ತಾರೆ.
ಹ್ಞೂ
ಹಾಂ, ಸಾಲವನ್ನು ಪಡೆದಿರ್ತಾರೆ.
ಹಾಂ
ಈ ಅರ್ಜಿದ ಮೇಲೆ ಸಾಲವನ್ನು ಪಡೆದಿರ್ತಾರೆ.
ಹಾಂ
ಹಾಂ ಹ್ಞೂ
ಅದೇ ಐತಿ.
ಅದ ಇದು ಆಸ್ತಿ ಮೇಲೆ ಸಾಲ ಪಡೆದಿರ್ತಾರೆ.
ಅದು ಆಸ್ತಿ
ಹಾಂ,
ಆಯ್ತು, ನೀವು ಇದನ್ನ ಬೋರ್ಡ್ ಹಚ್ಚಿ ಬೋರ್ಡ್ ಹಚ್ಚಿಕಿಶಿಂದ ಸೀಸ್ ಮಾಡ್ರೆ ನೀವು ರೊಕ್ಕ ನಿಮ್ಗೆ ರೊಕ್ಕ ಸಿಗ್ತಾವ, ದುಡ್ಡು ಸಿಗ್ತಾವ?
ಸೀಸ್ ಸೀಸ್ ಮಾಡ್ದಾರ ಇಲ್ರಿ? ಸೀಸ್ ಮಾಡ್ದಾರೇನ್ರಿ?
ನಾನು
ನೀವು ಹೇಳಿದ್ರಲ್ಲ
ಇದನ್ನ ಯಾಕೆ ತಂದ್ರಿ ನೀವು?
ಕೇಳೋದೇನು ಆತ, ಅದಕ್ಕೆ ಉತ್ತರ ಕೊಡು ಒಟ್ಟ.
ಮೂರು ಗಿಡಗ ಸೀಜ್ ಮಾಡ್ತಾರತ್ತ ಹೇಳಿದ್ರೇನಿಲ್ಲ?
ಹಾಂ,
ಸೀಸ್ ಮಾಡಿದ್ರೆ ದುಡ್ಡು ಸಿಗ್ತಾವನ? ನೀವು ಎದಕ್ಕೆ ಕೊಟ್ಟಿರ್ತೀರಿ ದುಡ್ಡ?
ನಾನು ಅದ ಕೇಳೇನ್ರಿ ಅವ್ರಿಗೆ, ಸೀಜ್ ಮಾಡಿದ್ರೆ ನಿಮ್ಗೆ ದುಡ್ಡು
ನೀವು ದುಡ್ಡು ಎದಕ್ಕೆ
ಹಾಂ ಸರ್.
ಸಿಗ್ತಾವ ಅಂತ ಕೇಳ್ತೇನ್ರಿ ಅವ್ರಿಗೆ.
ಕೊಟ್ಟಿರ್ತೀರಿ? ಒಬ್ರಿಗೆ ಒಳ್ಳೇದಾಗಲಿ ಅಂದ್ರೆ, ಒಂದು ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ದುಡ್ಡು ಕೊಟ್ಟಿರ್ತೀರೋ ಇಲ್ವೋ?
ಹಾಂ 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 ಕೊಟ್ಟಿರ್ತೇವೆ.
ಮತ್ತು ಇದು ಒಳ್ಳೇದಾದಂಗ
ಅಲ್ಲ,
ಮನಿ ಸೀಸ್ ಮಾಡ್ರಿ ಒಳ್ಳೇದಾ?
ಸೀಸ್ ಮಾಡ್ರೆ ಒಳ್ಳೇದಾದಂಗ?
ನಾ ಸೀಸ್ ಮಾಡಿದೇವನ್ರಿ.
ನಿಮ್ಗೆ ಯಾರು ಪರ್ಮಿಷನ್?
ಮಾಡ್ತೇನೆ ಅಂತ ಹೇಳತ್ತೀರೇನಿಲ್ಲ?
ಇದೇನ್ರಿ ಬೋರ್ಡ?
ಗೌರ್ಮೆಂಟ್ ಪರ್ಮಿಷನ್ ಕೊಡ್ತು?
ಮಾಡ್ತಂತ ಬಂದೇವ್ರಿ.
ಮಾಡ್ತೇನೆ ಅಂತ ಹೇಳತ್ತೀರೇನಿಲ್ಲ?
ಗೌರ್ಮೆಂಟ್ ಪರ್ಮಿಷನ್ ಕೊಡ್ತು?
ನಿಮಗೊಂದು ಎಚ್ಚರಿಕೆ ಕೊಡ್ತೇನು,
ಹಾ,
ಸರ್, ಈ ಕಡೆ ಕೇಳ್ರಿ. ಈಗ ಸೀಸ್ ಮಾಡಕ್ ಬಂದಾರ, ಮನಿ ಬರಂಬರಿ ಐತ್ರಿ.
ಇರಿಬಿ ಗಿಡಕ ಕಟ್ತಾರೆ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ನಿಮಗೆ ಬಿಡೋದಿಲ್ಲ.
ಸೀಸ್ ಏನು ಮಾಡತ್ತೇನ್ರಿ?
ಸೀಸ್ ಮಾಡ್ರಂದ್ರ
ಅಲ್ಲ, ನೀ
ಇಲ್ಲ, ಕೇಳಿ ಕೇಳಿ
ಅವ್ರು
ಈಗ
ಸರ್.
ಬದುಕ್ತಾರೇನ್ರಿ?
ಈ ಆಸ್ತಿ ಮೇಲೆ ದುಡ್ಡು ಕೊಟ್ಟಿದ್ರಿ, ಎದಕ್ಕ?
ಹಾ, ಈಗ ಒಂದ್ ಮೋಟರ್
ಒಳ್ಳೇದಾಗಲಂತ
ಹಾಂ, ನೀವು
ಸೈಕಲ್ ನಿಮ್ಮ ಸೀಸ್
ಕೊಟ್ಟಿದ್ರಿ.
ಮಾತಾಡ ನೀವು ನಾ ಮಾತಾಡ್ ನೀವು ಮಾತಾಡ್ತೇನೆ, ನಾ ಮಾತಾಡ್ತೇನೆ ಐದು ನಿಮಿಷ.
ಅಲ್ಲ, ಒಂದ್ ಮೋಟರ್ ಸೈಕಲ್ ಸೀಸ್ ಮಾಡ್ರೆ ನಿಮ್ಗೆ ಹೆಂಗ ಅಂತತಿ?
ನಾ ಮಾತಾಡ್ತೇನೆ ಐದು ನಿಮಿಷ. ಹಾಂ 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 ಮಾತಾಡ್ರಿ.
ನೀ ಮಾತಾಡ್ದ ನನಗೆ ಗೊತ್ತೈತಿ, ದಿನ ಇತ್ರಾಗ ನಾವು ಇತ್ರಾಗದೇವ.
ಹಾಂ
ಈ ರೈತರಿಗೆ ಅನ್ಯಾಯ ಆಗತೈತಿ.
ಅವ್ರ ನಾಳೆ ಏನ್ರ ಮಾಡ್ಕೊಂಡ್ರ ನಿಮ್ಗೆ ದುಡ್ಡು ಸಿಗ್ತಾವೇನ್ರ?
ಹಾ, ಈಗ ಮನಿ ಸೀಸ್ ಮಾಡಾರ, ಮನಿ ಸೀಸ್ ಮಾಡಿ ಎಲ್ಲಿ ಇಡ್ತೀರಿ?
ಹಾಂ, ಏನು ಮಾತಾಡ್ರಿ, ನಾ
ಹಾ, ಇಲ್ಲ ಇಲ್ಲ, ನಾವೇ ಮಾತಾಡ್ಬೇಕಿಲ್ಲ, ನೀವೆಲ್ಲ ನಾವು ಮಾತಾಡ್ಬೇಕು.
ಅವ್ರ ಹೊರಗೆ ಎಲ್ಲಿ ಹಾಕವ್ರ?
ಯಾಕಂದ್ರೆ ನೀವು ಮಾತಾಡೋ ಪರಿಸ್ಥಿತಿ ನೀವು ತಂದ್ಕೊಂಡಿದ್ರಿ,
ಹಾಂ ಸರ್.
ಅವ್ರ ಕಟ್ಟಂಗಿಲ್ಲ ತಿಳಿದಾರನ?
ತಂದ್ಕೊಂಡಿದ್ದೀರಿ ನೀವು.
ಹಾಂ, ಎಲ್ಲಿ ನಾವು ಹೇಳ್ತೇವ್ರಿ.
ಅವ್ರು ಎಲ್ಲಾರು ವಿಷ ಕುಡಿದ್ರು, ಆತ್ಮಹತ್ಯೆ
ಇಲ್ಲ ನೋಡ್ರಿ, ನಾ
ಅಲ್ಲ, ನಾವು ಹಾ
ಏನ್ರ ಆಯ್ತಂದ್ರ ಯಾರ್ ಮಾಡಿದ್ರು ಮೇಡಮ್?
ಇಲ್ಲ, ನಾನು ನಾವು ಮಾತಾಡೋದಷ್ಟೇ ಕೇಳ್ತು.
ಅವರು ನಾ ಹೇಳ್ತಾ ಕೇಳ, ಅದಾಗಲಿ ಬಿಡ.
ನಾವ ಆಗ ಹೊಂಟಿದ್ದೀರಿ. ಇಲ್ಲ ಕಡ್ರಿ, ಆ ಅಮೌಂಟ್ ಬರ್ದವ ಅಂದೇನ್ರಿ, ಅಮೌಂಟ್ ಬರ್ದವ ಅಂದೇನ್ರಿ.
ಈಗ ನಾ ಹೇಳ್ತಾ ಕೇಳ, ನೀ
ಇಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರು ಯಾರು?
ಅಂದ್ರ ಅವ್ರ ಖರ್ಚು ಸಂಬಂಧ ಅಮೌಂಟ್ ಬರತ್ತಾರ ಅಂತ ಹೇಳತ್ತೇವ್ ನಾವ.
ನೀವು ಜವಾಬ್ದಾರಿ ಅದಕ್ಕ?
ಈಗ ಅವರು
ನಿಮ್ಮ I D F C ಜವಾಬ್ದಾರಿ?
ದಿವ್ಸ ಎಷ್ಟ್ ಕಿರಿಕಿರಿ ಕೇಳೋಣ ನಾವು ನಿಮ್ಗೆ.
ಆತ್ಮಹತ್ಯೆ ರೈತ ನಾ
ಅರೆ
ಕಿರಿಕಿರಿದಿಂದ ಅವ್ರು ಆತ್ಮಹತ್ಯೆ
ಏನು ಕೇಳ್ತೀನಿ?
ಬೋರ್ಡ್
ಆತ್ಮಹತ್ಯೆ
ಮಾಡ್ಕೊಂಡ್ರಂದ್ರ
ಹಿಡ್ಕೊಂಡಿರ್ತೀರಿ,
ನೀವು ತಂದು
ಜವಾಬ್ದಾರಿ
ಸೀಜ್ ಮಾಡ್ತೇವೆ
ಕೊಡ್ತೇರ ನಾಳೆ ಅವ್ರಿಗೆ?
ಯಾರ?
ಸೀಜ್ ಮಾಡಿ. ಈಗ ಎಲ್ಲಾರು ಇದಾರ, ಸೀಜ್ ಮಾಡಿ ಹೊರ್ಲಕ.
ಇಲ್ಲ, ಆತ್ಮಹತ್ಯೆ ಮಾಡ್ಕೊಂಡ ಅವ್ರ ಏನಾರ ಜಾ ಸತ್ರು ಅದಕ್ಕೆ ಜವಾಬ್ದಾರಿ ನೀನ.
ವಿಷ ಕುಡಿದ್ರು ಏನಾರ ನಿಮ್ಮಿಂದ ಏನಾರ ತೊಂದ್ರೆ ಆತು, ಅದ್ ನಿಭಾಯಿಸೋ ತಾಕತ್ ನಿಮ್ಗೆ ಐತಿ?
ಹಲೋ ಸರ್,
ಹಣ ಮುನಿಗೆ ಹಾರ್ಗ್ಯಾಡ ಸರ್, ಜೀವ
ಹಲೋ ಸರ್,
ಹಣ ದುಡ್ಡು ಇವತ್ತು ಬರ್ತೈತಿ ಹೋತೈತಿ,
ಬರ್ತೈತೇನ್ರಿ ಹೊಳ್ಳೆ?
ಇಲ್ಲಿ ಅಂಗಡಿಯವ್ರ ಮನೆ ಮಾತಾಡ್ತಾರೆ.
ಜೀವನದಾಗ ಕಾಲಾವಕಾಶ ಐತಿ. ಕರ್ನಾಟಕ ಸರ್ಕಾರ ಆದೇಶಗಳದಾವು, ಅದಕ್ಕೆ ಕಾನೂನು ಉಲ್ಲಂಘನೆ ಮಾಡತ್ತಾರ ಇವರು.
ವಯಸ್ಸಾದವ್ರು. ಬರ್ತೀರೇನ್ರಿ?
ನಿಮ್ಯಾಕ
ಮಂದಿ ಇದನ್ನ ಆಗಿದ್ರ ಆಗ ಗೊತ್ತಿಲ್ರಿ ಅವ್ರಿಗೆ.
ಯಾರು ಅವ್ರು ಕೂಡ ನಾವ್ಯಾಕೆ ಮಾತಾಡ್ಬೇಕ?
ಬ್ಯಾಂಕ್ದಾರ ಮಾತಾಡ್ರಿ, ಮಾತಾಡ್ರಿ, ಅವ್ರ ಮಾತಾಡ್ರಿ.
ಅವರು ನಾವು ಒಂದು ಮೀಟಿಂಗ್ ಕರೆಸ್ತೇವೆ.
ಹಾಂ.
ಅವ್ರಿಗೆ ತ ಸಿ ಪಿ I ಕೂಡ ಮಾತಾಡಿದೆವು, ಪಿ ಎಸ್ I ಕೂಡ ಮಾತಾಡಿದೆವು, ತಹಸೀಲ್ದಾರ್ ಕೂಡ ಮಾತಾಡಿದೆವು.
ನಾ ಮೀಟಿಂಗ್ ಕರ್ಸಿ ತಗೋರಿ ಅವ್ರಿಗೆ.
ಖರೆ ನೀವು ಟಾರ್ಚರ್
ಕೊಟ್ಟಿದ್ದೀರಿ, ಸಮಾಧಾನ
ಟಾರ್ಚರ್ ಏನು ಮಾಡ್ತಾರೆ ಕೇಳ್ರಿ,
ಮಾಡತ್ತಿರಲ್ಲ, ಇದು ಸರಿ ಅಲ್ಲ.
ಇಸ್ಕೊಂಡು, ಸಣ್ಣ
ಏನು ಮಾಡ್ತಾರೆ ಕೇಳ್ರಿ.
ನೀವು ಹಣ
ಟಾರ್ಚರ್ ಎರಡು ಸಹ ತಕೊಂಡ ಬರಾದಿರಿ,
ಸನ್ನತಿದಿಂದ ಇಸ್ಕೊಂಡು.
ಹಣ ಹಣ
ಎರಡು ಸಹ ತಕೊಂಡ ಬರಾದಿರಿ.
ಹಾಂ ಸರ್, ಹೇಳ್ರಿ.
ನಮಗೆ ಹುಚ್ಚ ಹತ್ತಿದ್ದೆ ಅವ್ರ ಕರ್ಸಕ.
ಅಲ್ಲ, ಹಣ ಗೋಳೆ ಮಾಡಕ್ಕೆ ಟೈಮಿಂಗ್ ಏಟಾಯ್ತು?
ಫೋನ್ ತಗೋರಿ ಅವ್ರು.
ಏ, ನಾವ್ಯಾಕೆ ತಗೋಬೇಕ್ರಿ? ಏಳು ಆರು ನಿಮಿಷ ಆಯ್ತು.
ಇಲ್ಲ ನೋಡ್ರಿ, ನಾವ್ ರೀ ನಾವು ಆಗ ಹೊಂಟಿದ್ದೀರಿ.
ನಾ ನಿನ್ನ ಟೈಮಿಂಗ್ ನಾ ಹೇಳ್ತಾ ಕೇಳು.
ಇಲ್ಲಿ ಕೇಳ್ರಿ, ನಾವು ಆಗ ಹೊಂಟಿದ್ದು. ಅವ್ರು ನೀವು ಅಮೌಂಟ್ ಬರಲ್ಲ ಅಂದಿಲ್ಲ ಅಂದ್ರೆ ನಮಗೆ
ಅಮೌಂಟ್ ಯಾಕೆ ಬರೈತೆ ಅಂತ ಹೇಳಿದಾರ ಇವ್ರು. ಕರ್ಸೋ ಸಂಬಂಧ ಅಮೌಂಟ್ ಬರೈತೆ ಅಂತ ಹೇಳಿದೇವ್ರಿ ನಾವ.
ಕರ್ಸು ಸಲ ಹೇಳಿದ ನಾ ದಿವಸ ಎತ್ತಿಸಿ ಮುಂಜಾನೆ ಬರಾರ.
ಅಂತ ನಾವು ನಾವು ಬರ್ಲಿಲ್ಲ, ಅಮೌಂಟ್ ಬರ್ಲಿಲ್ಲ ಅಂತ ನಾವು ಓದ್ತಿದ್ದಿಲ್ರಿ ನಾವು.
ಮತ್ ನೀವು ಯಾ ದಿನ ಎಷ್ಟ್
ಯಾಕೋದಿ ಮತ್ತೆ?
ಎಲ್ಲಿಂದ ಕೂತಿದಾರಲ್ಲ ಇಲ್ಲಿ ಇಡಿಯ ನೋಡ್ರಿ ಇಲ್ಲಿ.
ಟೈಮಿಂಗ್ ತಕ ಇರ್ತೀರಿ?
ನಾವು ದಿನ ಬರ್ತಾರೆ ಕೇಳ್ರಿ.
ನಾ ಮುಂಜಾನೆ ಬರಾರ
ದಿನ ಟೈಮಿಂಗ್ ತಕ ಎಲ್ಲಿ ತಕ ಎಟ್ಟಕ್ ಬರ್ತೀರಿ, ಎಟ್ಟಕ್ ಹೋಗ್ತೀರಿ ನೀವು?
ಇಲ್ಲಿ ಇಡಿಯ ನೋಡ್ರಿ ಸ್ವಲ್ಪ.
ದಿನ ನಾವು ಬರ್ತಾರೆ. ಇಲ್ಲ ನೋಡ್ರಿ, ದಿನ ರೀ ಒಂಬತ್ತು ಬರ್ತಾರೆ, ಒಂಬತ್ತುವರೆ ಮುಂದೆ ಹೋಗ್ತಾರೆ.
ನಾವ್ ಇಲ್ಲೇ ಅರ್ಧ ತಾಸು ಇರ್ತೀವು, ಎಲ್ಲಾರು ಅಮೌಂಟ್ ಗೊಳೆ ಮಾಡು ಅಂತ
ಹಾ, ಮತ್ತ
ಕೇಳ್ರಿ,
ನಾವು ಅರ್ಧ
ಇದು ಇದು
ಒಂಬತ್ತುವರೆ ಮುಂದೆ ಬರ್ತಾರೆ,
ತಾಸು ಎಲ್ಲ ಅಮೌಂಟ್ ಗೊಳೆ ಮಾಡೋಣ.
ಇಡಿಯೋ ಯಾರು ಅವ?
ಮತ್ತೆ ನಾಲ್ಕುವರೆ ಹೋಗ್ತಾರೆ, ನಾಲ್ಕುವರೆ ಹೋಗ್ತಾರೆ ನಾವು.
ಇಲ್ಲಿ ನೋಡ್ರಿವ, ಇವು ಇಡಿಯೋ ಯಾರು? ಅಲ್ಲ, ಕೆಲಸ ಮಾಡಕ್ ಹೋದವ್ರು ಇದೆಲ್ಲ ಸಂಘದವ್ರನ್ನ ನಿಮ್ಮಂಥವ್ರನ್ನ ಅವ್ರ.
ಯಾರು ತೋರ್ಸಿ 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 ತೋರ್ಸಿ.
ಇವತ್ತು ನಾ ಹೇಳೋದಕ್ಕೆ ತಿಳ್ಕೊರಿ ಜರ. ರೈತರಿಗೆ ಯಾರೇ ತ್ರಾಸ ಮಾಡ್ರಿ ಅಂದ್ರ ಇರ್ಬಿ ಗಿಡಕ
ಇಲ್ಲೇ ಇದ ಊರಾಗ್ರಿ ಅವರು.
ಹಾಂ ಸರ್,
ಕಟ್ಟವ್ರ ನಾವು. ಅದೇನ್ ತಲೆ ಕೆಡ್ಸ್ವಂಗಿಲ್ಲ.
ನಿಮ್ಮ ಹೆಸರೇನು ರೀ? ಹೆಸರೇನು?
ಅವ್ರ ಹೆಸರು ಏನ್ರ ಇರೋದು?
ತಗತ್ ನೋಡಿ, ಹೆಸರು ತಗೊಂಡ್ ಏನ್ ಮಾಡ್ತಿ? ಅದನ್ನ ಮೀಟಿಂಗ್ ಕರ್ಸ್ತೇವೆ ತಗೋ ನಾವು ತಹಸೀಲ್ದಾರ ಕೊಡಾಕ.
ಹಾಂ ಹಾಂ, ಬರ್ತೇವೆ ತೋರಿ ಮೀಟಿಂಗ್.
ಹಾ, ಈ ರೀತಿ ಟಾರ್ಚರ್ ಮಾಡ್ತಾರೋ ಇವ್ರ ಕೆಲ್ಸಕ್ಕೆ ಹೋದಲ್ಲಿ ನಾಚಿಕೆ ಮಾನ ಮರ್ಯಾದೆ ಇರ್ಬೇಕ.
ಮಾತಾಡ್ರಿ. ಹಾಂ,
ನಾ ಹೇಳ್ತಾ ಕೇಳು, ಅವ್ರು ಕೂಡ ಮಾತಾಡಂಗಿಲ್ಲ. ಇದ್ರ ಸುದ್ದಿನೇ ಹಾಕ್ತೇವೆ ನಾವು, ಇಲ್ಲಿ ನಿಂದು ಸುದ್ದಿ ಹಾಕ್ತೇವೆ ನಾವು.
ಯಾರು ಮಾತಾಡೋರಿ? ಅವ್ರು ಏನಂತಾರೆ, ನೀವು ಟಾರ್ಚರ್ ಮಾಡಿದ್ರೆ ಬಂದು ಕೇಳ್ತಾರೆ ಅವ್ರು. ನಾವು ಇಲ್ಲಿ ಬಂದಿಲ್ಲ ರೀ. ಇಲ್ಲ ಇಲ್ರಿ.
ಈ ಟೈಮಿಂಗ್ ಎಷ್ಟಾಯ್ತು? ನೀ ಹಣ ಕೇಳಕ್ ನಿಂತಿದಿ ಅಲ್ಲ. ಕರ್ನಾಟಕ ಸರ್ಕಾರ ಆದೇಶ ಏನೈತಿ?
ಸುಗ್ರೀ ಆರ್ಡ್ರ್ ಆರ್ಡ್ರ್ ಐತಿಲ್ಲ.
ಐದು ಗಂಟೆಕ ಅವರು ಯಾವುದೋ ಥರ ತ್ರಾ ಟಾರ್ಚರ್ ಕೊಡ್ರಿ.
ಸುಗ್ರೀ ಆರ್ಡ್ರ್ ಆದ್ರೂ ಈ ಟೈಮ್ ಈ ಟೈಪ್ ನಾವು ಸಮಾಧಾನ ರೀ.
ಮೇಡಮ್, ಮಹಿಳಾ
ಇಲ್ಲ, ಸಮ
ಹಾಂ, ಮಾತಾಡ ಮಾತಾಡ.
ಮೇಡಮ್ ಅದಾರ, ಮಾತಾಡ್ತಾರೆ, ಕೊಡ್ರಿ ಅಲ್ಲಿ.
ಸಮಾಧಾನವಾಗಿ ತಕ್ಕೋದು
ಕೊಡ್ರಿ ಕೊಡ್ರಿ, ಮೇಡಮ್ ಕ್ಯಾಕ್ ಕೊಡ್ರಿ,
ಹಾಂ, ನಮ್ಮ ಮೇಡಮ್
ಯಾವ
ಮಾತಾಡ್ತಾರೆ.
ಮಾತಾಡ್ತಾರೆ, ಕೊಡ್ರಿ ಅಲ್ಲಿ.
ರೀತಿಯಿಂದ ಯಾವ ರೀತಿಯಿಂದ ಇಲ್ಲ ಇಲ್ಲ, ಮಾತಾಡೋದಿಲ್ಲ.
ಯಾರವ್ರ?
ಯಾರು ನೀವು ಮಾತಾಡ್ರಿ, ನಾನು ಮಾತಾಡೋದಿಲ್ಲ.
ಹಾಂ, ಯಾರವ್ರ?
ಅವರು I D F C bank ಅವ್ರು ರೀ.
I D F S ಬ್ಯಾಂಕ್ದವ್ರು ಗುರುನಾಥ್ ಹೆಗಡೆ ಅಂತ ಕೇಳ್ರಿ, ಯಾರು ಬೇಕಾದ್ರೆ ಹೇಳ್ತಾರೋ. ನಾ ಹೇಳ್ತಾ
ರೈತ
ಹಾಂ, ಗುರುನಾಥ್
ಕೇಳ್ರಿ
ಸಂಘ
ಹೆಗಡೆ ನೋಡ್ರಿ.
ರೈತರು.
ರೈತ ಸಂಘ ರಾಜ್ಯಾಧ್ಯಕ್ಷರಂತ ಹೇಳ್ರಿ.
ಹಾಂ, ಈಗ ನಾ ಏನು ಹೇಳ್ದು?
ಮಾತಾಡಿ ಮಾತಾಡಿ.
ಹಲೋ, ನೀವು ಯಾರ್ರೀ? ಹಲೋ ಹಲೋ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಕೇಳ್ರಿ.
ಗಪ್ಪ ಇರ್ರಿ. ಇದು ಇದನ್ನ ವಿಡಿಯೋ. ಹ್ಞೂ.
ಹಲೋ, ಹೇಳ್ರಲ್ಲ. ಈಗ ನಿಮ್ಮವ್ರು ಬಂದು ನಮ್ಮವ್ರಿಗೆ ರೈತ ರೈತರಿಗೆ ಟಾರ್ಚರ್ ಮಾಡೋದು ಬೋರ್ಡ್ ತಂದಾರ. ಮತ್ತು ಇದು ಮನಿ ಸೀಜ್ ಮಾಡ್ತೇವು ಕಂತು ಕಟ್ಟಲಿಲ್ಲ ಅಂದ್ರೆ, ಮತ್ತು ಮನಿ ಹರಾಜು ಮಾಡ್ತೇವು. ಈಗ ಟೈಮಿಂಗ ಏಳು ಹತ್ತು ಗಂಟೆ ಆಯ್ತು ಟೈಮಿಂಗ. ಈಗ ಈ ಟೈಮ್ ಆದ್ರೆ ಭೀ ನಿಮ್ಮಲ್ಲಿ ನಿಮ್ಮವ್ರು ಬಂದು ನಮ್ಮವ್ರಿಗೆ ಟಾರ್ಚರ್ ಮಾಡೋದು ಏನು ಬೆಳ್ತಕ್ಕ ಜೀವಕ್ಕೆ ಏನಾರೇ ಅನಾಹುತ ಮಾಡ್ಕೊಂಡ್ರಂದ್ರೆ ಈ
ಅವರ ಜೀವಕ್ಕೆ ಹೊಣೆಗಾರ ಯಾರಂತ ಕೇಳ್ರಿ. ಹೊಣೆಗಾರ ಯಾರಂತ ಕೇಳ್ರಿ.
ಮಂಜು ಸಾಲಿ ಹೋಗ್ಲೇ ಬರ್ತಾರ ಬಾಯಿಗೆ ಮತ್ತ ಆಧಾರ್ ಕಾರ್ಡ್ಗಳು ಬಂದ್ ಆತಾವ ನಿಮ್ಮ.
ಬ್ಯಾಂಕ್ದವ್ರು ಹೊಣೆಗಾರ ನಾ ಇಸ್ಕೊಂಡ್ ಬರಾಕ್ ಬಂದಾರ ಹೊಣೆಗಾರ್ರಿ. ಅವ್ರಿಗೆ ಏನು ಕೇಳೋದು?
ಆತ್ಮಹತ್ಯೆ
ಎಲ್ಲ ಆಧಾರ್ ಕಾರ್ಡ್ ಬಂದ್ ಮಾಡಿಸ್ತೇವ್, ಬ್ಲಾಕ್ ಮಾಡಿಸ್ತೇವ್.
ಕಾಲ ಅವಕಾಶ ಕೊಡ್ರಿ. ಯಾವ್ದ ಥರ ಅವ್ರಿಗೆ ಒಂದ್ ಜರ ನಾಲ್ಕು ನಾಲ್ಕು ದಿವಸ ಅವಕಾಶ ಕೊಟ್ಟು ತುಂಬ್ಕೋಬೇಕು. ಹಾ,
ನಾಲ್ಕ
ನಾಲ್ಕು ಕಂತು ಡ್ಯೂ ಇದ್ರೆ ಮುಂದೆ ಕಟ್ಟಕ್ ಹಚ್ತೇವ್ರಿ ನಾವು, ಟಾರ್ಚರ್ ಮಾಡೋಂಗಿಲ್ಲ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಕಟ್ತಿಲ್ಲ, ಕಡಿಮೆ ಕೊಡತ್ತೆ ಅಂತ ಹೇಳ್ತೇವ್ರಿ.
ಈಗ
ಸ್ವಲ್ಪ ಕಟ್ಕೋತ ಹೋಗ್ರಲ್ಲ.
ಕಂತು ಕಡಿಮೆ ಮಾಡ್ಕೊಡತ್ತೇವ್ರಿ ನಾವು.
ಒಂದು ತಿಂಗಳ ಹತ್ತು ಸಾವಿರ ಇದ್ದಲ್ಲಿ ಒಂದು ಎರಡು ಮೂರು ಸಾವಿರ, ನಾಲ್ಕು ಸಾವಿರ ಏನಾರ
ಕಂತು ಕಡಿಮೆ ಮಾಡಿ ಅಂದ್ರೆ ಮಾಡ್ಕೊಡಂಗಿಲ್ಲ.
ಕಂತು ಕಡಿಮೆ ಮಾಡಿಕೊಡ್ರಿ.
ಕಾಲಾವಕಾಶ ಅವು ಅನುಕೂಲ ಮಾಡ್ಕೋಬೇಕು.
ಆ
ಯಾಕೆ ತಿಳ್ಕೊರಿ, ಇವತ್ತು
ಕಂತು ಕಡಿಮೆ ಮಾಡ್ಕೊಡತ್ತೆ ಹೇಳಿದ್ರಲ್ಲ, ನಾವು ಹೇಳ್ದೇನಿಲ್ಲ ಮುಂಜಾನೆ.
ಬ್ಯಾಂಕ್ ಅಂದ್ರೆ ಬ್ಯಾಂಕ್ ನೋಡ್ರಿ.
ಬಂದು ಇಲ್ಲ ಇಲ್ಲ, ನಾ ಹೇಳ್ತಾ
ಬ್ಯಾಂಕಿಗೆ ಯಾಕೆ ಬರ್ತಾರ್ರಿ?
ಮುಂಜಾನೆ ಹೇಳಿದ್ರಿ ನಿಮಗ ಕಂತು
ಸ್ವಲ್ಪ ಸ್ವಲ್ಪ
ಈಗ ಎಲ್ಲ ರೈತರು ನಾವು
ಕಡಿಮೆ
ಇಲ್ಲ ನೋಡ್ರಿ, ನಾವು ಕಂತು ಕಟ್ಕೋ ಆಪರೇಷನ್ ಐತ್ರಿ.
ಒಕ್ಕಟ್ಟಾಗ್ಯಾರು. ನಾ ಹೇಳ್ತಾ ಕೇಳ್ರಿ,
ಕಟ್ಕೊ ನೀವ್ರ ಕಟ್ಕೊಂತ ಬರ್ತೀರಿ, ಅವ್ರಿಗೆ ಕಳ್ಸಸ್ ಬರ್ಲಿ ಬ್ಯಾಂಕ್ದವ್ರಿಗೆ.
ಈಗ ನಮ್ಮ ರೈತರಿಗೆ
ಅವ್ರಿಗೆ ಕಳ್ಸತ್ ಬರ್ರಿ.
ಆಫೀಸ್ ಇಲ್ಲಿ ನಿಮ್ಗೆ ಉದಾಹರಣೆ ಕೊಡ್ತಾರ್ರಿ, ಪ್ರಿಂಟ್ ಕೊಡ್ತಾರ್ರಿ.
ಕಾಲಾವಕಾಶ ಬೇಕ್ರಿ.
ಇಲ್ಲ ಇಲ್ಲ, ಈ ಸೀಸ್ ಮಾಡ್ರೆ ಬರ್ತೈತಿ, ಸೀಸ್ ಮಾಡ್ರೆ ಬರ್ತೈತಿ ಅಂತಮ್ಮ.
ಈಗ ಮನಿ ಸೀಜ್ ಮಾಡಿ ರೈತರ ಹೊರಗೆ ತೆಗೆದ್ರ ರೊಕ್ಕ ಮುಟ್ತಾವನ?
ನೀ ಏನು ಬೇರೆ ಮೇಲೆ ನಾವು ನಮ್ಮ ಕ ತಮ್ಗತನ
ಅದಲ್ಲ ಅದನ್ನ ಬರ್ರಿ.
ನಾ ಏನ್ ಕೇಳೋದು, ಅವ್ರಿಗೆ ಕಾಲಾವಕಾಶ ಕೊಡಬೇಕು.
ಸೀಸ್ ಮಾಡ್ರೆ ಬರ ಬರ್ತಾವೇನ ದುಡ್ಡ? ಟಾರ್ಚರ್ ಕೊಟ್ರೆ ಬರ್ತಾವೇನ?
ಹಾ, ಇವತ್ತು ಏನಾರ ನಿಮ್ಮ ಹೆಸರ ಮೇಲೆ ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರಂದ್ರ ಹೊಣೆಗಾರ ಯಾರ?
ಏನಾರ ಆರೋಗ್ಯ ಸಮಸ್ಯೆ ಆಯ್ತು ಅಥವಾ ಜೀವಕ್ಕೆ ಅಪಾಯ ಆಯ್ತು, ಯಾರು ಹೊಣೆಗಾರ? ಹಾ, ಯಾರು ಹೊಣೆಗಾರ? ನಿಮ್ಮ ಬ್ಯಾಂಕ್ನವ್ರ
ನೀವು
ಯಾರ್ದ ಯಾರು ಕೊಡಂಗಿಲ್ರಿ
ಹೊಣೆಗಾರ?
ಬ್ಯಾಂಕಿನವರು ಏನ್ ಇಸ್ಕೊಳಕ್
ಕ್ಯಾಶ್.
ಇಲ್ಲ, ನೀವು ಹೊಣೆಗಾರ ಆಗ್ತಿ?
ಬಂದವರು, ಬ್ಯಾಂಕ್ ಮ್ಯಾನೇಜರು, ನಮ್ಗೆ ಏನ್ರ ಹೇಳ್ಬೇಕು.
ಇಲ್ಲ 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 ನೋಡ್ರಿ, ಹಾಂ ಹಾಂ ಇಲ್ಲಿ ಕೇಳ್ರಿ. ಹಾಂ, ಈಗ ನೀವು ಮಾತಾಡಿದ್ರಿ ಬಂದು ಇದ್ರ ಮಾತು ನಮ್ಗೆ ಅವರ ಮಾತಾಡ್ರಿ ಅಂದ್ರಿ, ನಾ ಅವ್ರಿಗೆ ಉತ್ತರ ಕೊಡ್ತಿದ್ದೀರಿ.
ಹಾ, ಯಾರ್ರಿ?
ನೀವು ಉತ್ತರ ಕೊಡ್ತೀರಲ್ಲ
ಯಾರಿಗೆ
ಇಲ್ಲಿ ಕೇಳಿ ಕೇಳಿ, ನಾ ಮಾಹಿತಿ ಮಾತಾಡ್ತೇನೆ ಕೇಳ್ರಿ.
ಬರೋಬ್ಬರಿ.
ನಾ ಹೇಳ್ತೇವೆ? ಕರ್ನಾಟಕ ಸರ್ಕಾರ ಆದೇಶ ಏನೈತಿ?
ಸರ್, ಅವ್ರು ಏನಂತಾರ ಗೊತ್ತೈತೇನ್ರಿ?
ಈಗ ನೀವು ರೈತ ಸಂಘ
ನೀವು ಸತ್ರು ಸಾವಿರ ಕರೆ ನಮಗ್ ಕಂತ್ ಕಟ್ರಿ
ಅಲ್ಲ, ಕರ್ನಾಟಕ ಸರ್ಕಾರ
ನೀವು ಯಾಕೆ
ಅವ್ರ.
ಆದೇಶ
ಅವ್ರ
ಕಟ್ಟಂದ್ರಿ ನಿಮ್ಗೆ?
ಏನೈತಿ?
ಸತ್ರನು ಕಟ್ಟು
ಹಾಂ, ನೀವು ಕಟ್ಲನ್ರಿ, ನಾ ಹೋತೇನೆ.
ಹಾ ರೀ.
ಕಟ್ಟುದ,
ಇಲ್ಲ,
ನೀವು ಕಟ್ಟಲನ್ರಿ, ನಾ ಹೋತೇನೆ.
ಅವ್ರ ಸತ್ರನು ಕಟ್ಟುದ.
ಸರ್ಕಾರ ಆದೇಶ ಏನೈತಿ?
ಹಾ,
ಐದು ಗಂಟೆ ತಕ
ಕಟ್ಬೇಡ್ರಿ, ನೀವು ಕಟ್ಲನ್ರಿ, ನಾ ಹೋತೇವ್ರಿ.
ಅಲ್ಲ, ಇವ್ರ ಸತ್ರನು ಕಟ್ಟೋದ
ಸರ,
ಅದಕ್ಕೆ ಯಾರು
ದುಡ್ಡ.
ಐದು ಗಂಟೆ ತಕ ಅಷ್ಟ.
ಏನ್ ರೊಕ್ಕ ಆಗಂಗಿಲ್ಲ, ನೀನ್ ಏನೇ ರೊಕ್ಕ ಆಗಂಗಿಲ್ಲ. ಏ, ನಿಮ್ಗ್ ತಕ್ಕೊತ್ ತಿಳಿಯಂಗಿಲ್ಲ ಅಂತ ಕೇಳ್ತಾರ್ರಿ.
ಈಗ ಏಳು ಗಂಟೆ ಆಗಿ ಹೋಯ್ತ್ ಟೈಮಿಂಗ.
ಬೇಕಾತಂದ್ರೇನಿಲ್ಲ.
ನಿಮ್ಮವರು ಈಗ ಸದ್ದಾದ್ರ ಬಿ, ಈ ರಾತ್ರಿ ಆದ್ರ ಬಿ ಇವತ್ತು ನಿತ್ತಗ ವಸೂಲಿ ಮಾಡ್ಕೊಂಡು ಹೋಗ್ತಾರಂದ್ರ ಈ ವಸೂಲಿ ಮಾಡುವ ಆದೇಶ ಐತೆನಾ?
ಅವ್ರ ಸತ್ತು ಸತ್ರನು ಕಟ್ಟೋದಿತ್ತಂದ್ರ ದುಡ್ಡ ಮತ್ ನೀವೇ ಕೊಡ್ತಿದ್ರಿ ಇವ್ರಿಗೆ?
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ. ಯಾ ಹೇಳ್ರಿ.
ಬಂದೇನ್ರಿ ನಾ, ಅವ್ರ ಅಂಗಡಿ ಬಂದ್ರಿ.
ಹಾ, ಹ್ಞೂ.